ಬಾಗಲಕೋಟೆಯಲ್ಲಿ ಗಮನ ಸೆಳೆದ ಮಾಕ್ ಡ್ರಿಲ್. ನವನಗರದ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ನಡೆದ ಮಾಕ್ ಡ್ರಿಲ್. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ ಮತ್ತು ಗೃಹ ರಕ್ಷಕ ದಳ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಮಾಕ್ ಡ್ರಿಲ್ ನಡೆದಿದೆ. ಡಿಸಿ ಜಾನಕಿ, ಎಸ್ಪಿ ಅಮರನಾಥ ರೆಡ್ಡಿ ನೇತೃತ್ವದಲ್ಲಿ ಮಾಕ್ ಡ್ರಿಲ್ ನಡೆದಿದ್ದು, ಯುದ್ಧ ಸಂದರ್ಭದಲ್ಲಿ ಉಂಟಾಗುವಂತಹ ಸನ್ನಿವೇಶ ಮತ್ತು ಅವುಗಳ ನಿರ್ವಹಣೆಯ ಕುರಿತು ಜಾಗೃತಿಯನ್ನ ಮೂಡಿಸುವಂತಹ ಮಾಕ್ ಡ್ರಿಲ್ ಇದಾಗಿತ್ತು. ಇನ್ನು ಮಾಕ್ ಡ್ರಿಲ್ ಮೂಲಕ ಜನರಿಗೆ ಜಾಗೃತಿ ಸಂದೇಶವನ್ನ ಮೂಡಿಸಿದ್ದಾರೆ ಬಾಗಲಕೋಟೆಯ ಜಿಲ್ಲಾಡಳಿತ.
ಇವತ್ತು ನಿಮಗೆಲ್ಲ ಗೊತ್ತಿರುವ ಹಾಗೆ ಮೂರು ಜನ ಆರ್ಮ್ಡ್ ವಿತ್ ಡೆಡ್ಲಿ ವೆಪನ್ದವರು ಜಿಲ್ಲಾಧಿಕಾರಿ ಕಚೇರಿನ ಕುಮಾರೇಶ್ವರ ಹಾಸ್ಪಿಟಲ್ ಗೇಟಿಂದ ಎಂಟ್ರಿ ಆಗ್ತಾರೆ. ಒಳಗಡೆ ಎಂಟ್ರಿ ಆಗಿ ಜಿಲ್ಲಾಡಳಿತ ಕಚೇರಿನ ವಶಕ್ಕೆ ಪಡಿತಾರೆ. ಇಮಿಡಿಯೇಟ್ಲಿ ಆಗಿ ಕಂಟ್ರೋಲ್ ರೂಮಿಂದ SP ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಬರುತ್ತೆ ಮತ್ತು ಕಮಾಂಡ್ ಸೆಂಟ್ರಿಗೆ ಬಂದು ಎಲ್ಲರೂ ಕೂಡ ಹಾಜರಾಗ್ತೇವೆ. ಇದರಲ್ಲಿ ಎಲ್ಲ NCC ಇರ್ಬೋದು, ಫೈರ್ ಸರ್ವಿಸಸ್ ಇರ್ಬೋದು, ಪೊಲೀಸ್ ಇರ್ಬೋದು, ರೆವಿನ್ಯೂ ಇರ್ಬೋದು, ಎಲ್ಲ ಇಲಾಖೆ ಇರ್ತಕ್ಕಂಥ ಲೋಕಲ್ ಜಿಲ್ಲಾಡಳಿತ ಮತ್ತು ನಗರಸಭೆಯವರು ಎಲ್ಲರೂ ಕೂಡ ನಾವು ಇದರಲ್ಲಿ ಭಾಗಿಯಾಗ್ತೀವಿ. ಬಂದಿರತಕ್ಕಂಥ ಎಲ್ಲ ಡ್ಯೂಸ್ವಾಟ್ ಟೀಮು ಮತ್ತು NCC, fire ಸರ್ವಿಸಸ್ನವರು ಒಳಗಡೆ ಇಂಟರ್ವೆನ್ಷನ್ನು ಮಾಡ್ತಾರೆ. ಯಾರು ಇಂಜೂರ್ಡ್ ಇರ್ತಾರೆ ಅದನ್ನು ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಆಸ್ಪತ್ರೆಗೆ ನಾವು ಶಿಫ್ಟ್ ಮಾಡ್ತಕ್ಕಂಥದ್ದನ್ನು ಮಾಡಿದ್ದೀವಿ.
ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ BHARJAR TV Kannada like ಮಾಡಿ, ಶೇರ್ ಮಾಡಿ ಮತ್ತು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.